ಮಾಜಿ ಪ್ರಧಾನಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರ ಸ್ಮರಣಾರ್ಥವಾಗಿ ಇಂದು ಕೇಶವ ಕಬ್ಬಡ್ಡಿ ಕ್ರೀಡಾಂಗಣದಲ್ಲಿ ಮೋದಿ ಕಬಡ್ಡಿ ಕಪ್ ಅನ್ನ ಏರ್ಪಡಿಸಲಾಗಿತ್ತು. ಡಾಕ್ಟರ್ ನಿರಂತರ ಗಣೇಶ್ ರವರ ನೇತೃತ್ವದಲ್ಲಿ ದೇವಸಂದ್ರ ಸರ್ಕಲ್ನ ಡಾಲರ್ಸ್ ಕಾಲೋನಿಯ ಕೇಶವ ಕಬಡ್ಡಿ ಕ್ರೀಡಾಂಗಣದಲ್ಲಿ ಈ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಬಡ್ಡಿಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಸುಮಾರು ಹದಿನಾರು ಟೀಮ್ಗಳು ಭಾಗಿಯಾಗಿದ್ವು. ಈ ವೇಳೆ ಮಾತನಾಡಿದ ಬಿಜೆಪಿ ಯುವ ಮುಖಂಡ ಡಾಕ್ಟರ್ ನಿರಂತರ ಗಣೇಶ್, ಇಂದು ದೇಶ ಕಂಡ ಮುತ್ಸದ್ದಿ ರಾಜಕಾರಣಿ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನ ಅಂಗವಾಗಿ ಕಬಡ್ಡಿ ಪಂದ್ಯವನ್ನು ಆಯೋಜನೆ ಮಾಡಿದ್ದೀವಿ. ಯುವಕರಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದಾಗಿ ಈ ಕಬಡ್ಡಿಯನ್ನ ಆಯೋಜನೆ ಮಾಡಲಾಗಿದ್ದು, ಪಂದ್ಯ ಗೆದ್ದ ವಿಜೇತ ತಂಡಕ್ಕೆ ಆಕರ್ಷಕ ಬಹುಮಾನ ನೀಡಲಾಗತ್ತೆ ಎಂದರು. ಇನ್ನು ಕಬಡ್ಡಿ ಪಂದ್ಯವನ್ನ ಮಾಜಿ ಸಿಎಂ ಬಿ ವಿ ಸದಾನಂದಗೌಡ ಅವರು ದೀಪ ಬೆಳಗಿಸುವುದರ ಜೊತೆಗೆ ಕಬಡ್ಡಿಗೆ ಚಾಲನೆಯನ್ನು ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಕಬಡ್ಡಿ ಪಂದ್ಯದಲ್ಲಿ ನಲವತ್ತು ವರ್ಷದೊಳಗಿನ ಯುವಕರಿದ್ದು, ಇವರಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಕಬಡ್ಡಿಯನ್ನ ನಿರಂತರ ಗಣೇಶ್ ಅವರು ಆಯೋಜನೆ ಮಾಡಿರೋದು ಬಹಳಷ್ಟು ಸಂತೋಷದ ಸಂಗತಿ ಎಂದರು.
ಕಾರ್ಯಗಳನ್ನ ನಿರ್ವಹಿಸಿ ಕೇಂದ್ರ ಸರ್ಕಾರದ ಅಧಿಕಾರ ಚುಕ್ಕಾಣಿಯಲ್ಲಿ ಕರ್ನಾಟಕ ರಾಜ್ಯದ ಪ್ರಾಮುಖ್ಯತೆಯನ್ನ ಪರಿಚಯಿಸಿದ ಒಬ್ಬ ಸರಳ ಸೌಮ್ಯ ಸಜ್ಜನಿಕೆಯ ಹಿರಿಯ ಮುತ್ಸದ್ದಿ ರಾಜಕಾರಣಿ, ನಮ್ಮ ನಿಮ್ಮ ನಲ್ಮೆಯ ನಾಯಕರು ಆಗಿರ್ತಕ್ಕಂಥ ಸದಾನಂದ ಗೌಡರು, ಆರ್ ಎಸ್ ಎಸ್ ನ ಹಿರಿಯ ಕಟ್ಟಾಳು, ಸ್ವಯಂ ವಕೀಲರಾಗಿ
ಖ್ಯಾತ ಯುವ ಚಲನಚಿತ್ರ ನಾಯಕ ನಟರಾಗಿರುವಂತಹ ಶ್ರೀಯುತ ಗೌರೀಶ್ ಶೆಟ್ಟಿರವರನ್ನು ಕೂಡ ಈ ಭವ್ಯ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ. ಈಗಾಗಲೇ ಎರಡು ತಂಡದ ಆಟಗಾರರು ಕೂಡ ಅಂಕಣದಲ್ಲಿದ್ದಾರೆ.
ಜನ ಚಪ್ಪಾಳೆ ಮುಖೇನ ನಮ್ಮ ಈ ಭಾಗದ ಲೋಕಸಭಾ ಸಂಸದರು, ನಮ್ಮ ಈ ಭಾಗದ ಜನತೆಯ ಸಚಿವರಾಗಿ ಕಾರ್ಯಗಳನ್ನ ನಿರ್ವಹಿಸಿ ಕೇಂದ್ರ ಸರ್ಕಾರದ ಅಧಿಕಾರ ಚುಕ್ಕಾಣಿಯಲ್ಲಿ ಕರ್ನಾಟಕ ರಾಜ್ಯದ ಪ್ರಾಮುಖ್ಯತೆಯನ್ನ ಪರಿಚಯಿಸಿದ ಹಾಗೆ ಇನ್ನೊಂದು ವಿಶೇಷವಾದ ಸೂಚನೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ರು.
ಮಾಡಿರುವಂತಹ ಮಹೇಂದ್ರರವರಿಗೆ ಮೆಡಲ್ಗಳನ್ನ ನೀಡಿ ಗೌರವಿಸ್ತಾ ಇದ್ದಾರೆ.
ಅವರ ಮಂತ್ರಿಮಂಡಲದಲ್ಲಿ ನಮ್ಮ ಉಮಾಭಾರತಿ ಅಂತ ಹೇಳಿದ್ರು. ನಮ್ಮ ಕೇಶವ ಕ್ರೀಡಾ ಮಂಡಳಿ ಹಾಗೂ ಎಚ್ ಎಂ ಟಿ ಕಾಲೋನಿ ಬಾಯ್ಸ್ ನ ಈ ಒಂದು ಕಬಡ್ಡಿ ಕ್ರೀಡಾ ಮೋದಿ ಕಬಡ್ಡಿ ಕಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರು
ಈ ಕಾರ್ಯಕ್ರಮದ
ತಮ್ಮ ಸ್ವಕ್ಷೇತ್ರದ ಎಂಟು ವಿಧಾನಸಭಾ ವ್ಯಾಪ್ತಿಯ ವಹಿಸಿ ಪಂದ್ಯಾವಳಿಯನ್ನು ಯಶಸ್ವಿಯಾಗಿ ನೆರವೇರಿಸಿ ಅಂತ ಹೇಳ್ತಾ ಉದಯೋನ್ಮುಖ ಆಟಗಾರರಿಗೆ ಹಾರೈಸಿ ಹಾರೈಸ್ತಾ ಇದ್ದಾರೆ. ಇನ್ನೊಂದೆಡೆ ಕೆ ಆರ್ ಪುರಂನ ರಾಮಮೂರ್ತಿ ನಗರ ಸ್ಪೋರ್ಟ್ಸ್ ಕ್ಲಬ್ ತಂಡದ ಆಟಗಾರರನ್ನ ಪರಿಚಯಿಸಿ ಆಟಗಾರರಿಗೆ ಶುಭವನ್ನ ಹಾರೈಸ್ತಾ ಇದ್ದಾರೆ. ಕೇಶವ ಕ್ರೀಡಾ ಮಂಡಳಿ ಮತ್ತು H M T colony boys ಸಂಯುಕ್ತ ಆಶ್ರಯದಲ್ಲಿ ಬೆಂಗಳೂರು ಅರ್ಬನ್ ಜಿಲ್ಲಾ ಮೇಜರ್ ಕಬಡ್ಡಿ ಅಸೋಸಿಯೇಷನ್ ಮಾನ್ಯತೆಯಲ್ಲಿ ನೆರವೇರ್ತಾ ಇರ್ತಕ್ಕಂಥ ಎಂಟು ವಿಧಾನಸಭಾ ಕ್ಷೇತ್ರಗಳ ವಿಶಿಷ್ಟ ವಿಭಿನ್ನ ನಿಯಮಾವಳಿಯ ಈ ಕಬಡ್ಡಿ ಪಂದ್ಯಾವಳಿಗೆ ವಿದ್ಯುಕ್ತವಾಗಿ ಚಾಲನೆ ನೀಡಿದಂತ ನಮ್ಮ ಲೋಕಸಭಾ ಸಂಸದರು, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಕೇಂದ್ರ
ಸನ್ಮಾನ್ಯ ಶ್ರೀಯುತ ಡಿ ವಿ ಸದಾನಂದ ಗೌಡರವರು ಈ ಕಬಡ್ಡಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಮಹೇಂದ್ರರವರಿಗೆ ಮೆಡಲ್ಗಳನ್ನ ನೀಡಿ ಗೌರವಿಸ್ತಾ ಇದ್ದಾರೆ.
ಹಾಗೆ ಇನ್ನೊಂದು ವಿಶೇಷವಾದ ಸೂಚನೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ರು. ಅವರ ಮಂತ್ರಿಮಂಡಲದಲ್ಲಿ ನಮ್ಮ ಉಮಾಭಾರತಿ ಅಂತ ಹೇಳಿದ್ರು. ನಮ್ಮ
ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನಾಚರಣೆಯ ಸಂದರ್ಭದಲ್ಲಿ ಹೇಗೆ ಅಟಲ್ಜಿಯವರು, ಮೋದಿಯವರು ಯುವಕರನ್ನು ಹೆಚ್ಚು ಪ್ರೋತ್ಸಾಹ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ಯುವಕರಲ್ಲಿರುವಂಥ ಅಂತಃಶಕ್ತಿಗೆ ಹೆಚ್ಚು ವೇಗವನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ಅದನ್ನು ನಿರಂತರ ಗಣೇಶರು ಕೂಡ ಇಲ್ಲಿ ಇವತ್ತು ಮೋದಿ ಕಪ್ ಇದರ ಮುಖಾಂತರ ಮಾಡ್ತಾ ಇರುವಂಥದ್ದನ್ನು ಕಂಡಿದ್ದೇವೆ. ನೂರಾರು ನಮ್ಮ ಕ್ರೀಡಾಭಿಮಾನಿಗಳು ಮತ್ತು ಕ್ರೀಡೆಯಲ್ಲಿ ಭಾಗವಹಿಸುವಂಥ ತಂಡಗಳು ಬಂದಿರುವಂಥದ್ದನ್ನು ಕಂಡಿದ್ದೇನೆ. ಪ್ರಾಯಶಃ ನಲವತ್ತು ಶೇಕಡ ನಲವತ್ತು ವಯಸ್ಸಿಗಿಂತ ಕೆಳಗಿರುವಂಥ ಅರುವತ್ತು ಪರ್ಸೆಂಟು ಯುವಕರಿಗೆ ಇವತ್ತು ಬೆಂಬಲ ಪ್ರೋತ್ಸಾಹ ಕೊಡುವಂಥದ್ದೇ ನಮ್ಮ ಜವಾಬ್ದಾರಿ ಆಗಬೇಕು. ಭಾರತ ದೇಶ ಇವತ್ತು ಆರ್ಥಿಕವಾಗಿ ಅತ್ಯಂತ ಸದೃಢವಾದಂಥ ರಾಷ್ಟ್ರ ಆಗಿ ಜಗತ್ತಲ್ಲೇ ಐದನೇ ಸ್ಥಾನಕ್ಕೆ ಬಂದಿದೆ. ಮುಂದೆ ಕೆಲವೇ ವರ್ಷದಲ್ಲಿ ಮೂರನೇ ಸ್ಥಾನಕ್ಕೆ ಬರ್ತದೆ. ಕ್ರೀಡಾ ಕ್ಷೇತ್ರದಲ್ಲಿ ಕೂಡ ಕಳೆದ ಎರಡು ವರ್ಷಗಳಿಂದ ಈಚೆ ಅದು ಏಷ್ಯನ್ ಗೇಮ್ಸ್ ಇರ್ಬೋದು, ಒಲಿಂಪಿಕ್ಸ್ನಲ್ಲಿರ್ಬೋದು, ನಮ್ಮ ಕ್ರೀಡಾಪಟುಗಳು ಅತ್ಯಂತ ಅದ್ಭುತವಾದಂಥ ಅವರ ಶೋವನ್ನು ಕೊಟ್ಟಿರುವಂಥದ್ದು ನಾವು ಕಂಡಿದ್ದೇವೆ. ಇವತ್ತು ಈ ರೀತಿಯ ಕ್ರೀಡಾ ಪ್ರೋತ್ಸಾಹಗಳು ಸಮಾಜದಲ್ಲಿ ಹೊಸ ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಒಂದು ಸಂಘಟನೆಯ ಎಲ್ಲ ಪ್ರಮುಖರಿಗೆ ಡಾಕ್ಟರ್ ಆಗಿ ಡಾಕ್ಟರ್ ನಿರಂತರ ಗಣೇಶರಿಗೆ ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಬಂದಂಥ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.
ಶ್ರೀಯುತ ನರೇಂದ್ರ ಮೋದಿಜಿರವರ ಹೆಸರಲ್ಲಿ Modi Kabaddi Cup two thousand twenty ತ್ರೀಯನ್ನು ಆಯೋಜಿಸಲಾಗಿದೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಡಿಸೆಂಬರ್ ಇಪ್ಪತ್ತೈದು ನಮ್ಮ ಸರ್ವೋಚ್ಚ ನಾಯಕ ಶ್ರೀ ಅಟಲ್ ಬಿಹಾರಿ ವಾಜಪೇಯಿರವರ ಜನ್ಮದಿನ. ಅದರ ಅಂಗವಾಗಿ ಈ ದಿನ Modi Kabaddi Cup two thousand twenty three Bengaluru ಉತ್ತರ ಜಿಲ್ಲೆಗೆ ಆಯೋಜಿಸಲಾಗಿದೆ. ಪ್ರತಿ ವರ್ಷವೂ ಈ ಮೋದಿ ಕಬಡ್ಡಿ ಕಪ್ ಆರ್ಗನೈಸ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಅದೇ ರೀತಿ ಇದು ಮೊದಲನೇ ವರ್ಷ, ಪ್ರತಿ ವರ್ಷ ಸಹ ನಾವು ಮಾಡಬೇಕು ಅಂತ ನಿಶ್ಚಯ ಆಗಿದೆ. ಈ ಮೋದಿ ಕಬಡ್ಡಿ ಕಪ್ಪಲ್ಲಿ ಎಂಟು ಅಸೆಂಬ್ಲಿ ಕ್ಷೇತ್ರಕ್ಕೂ ಮೀಸಲಾತಿಯಾಗಿರುತ್ತೆ. ಇದು ಒಂದು ಎಂಟು ಕ್ಷೇತ್ರದಲ್ಲಿ ನಮ್ಮ ದೇಸಿ ಕ್ರೀಡೆಯನ್ನು ಒಂದು ನಾವು ಅದಕ್ಕೆ ಒತ್ತು ಕೊಡಬೇಕು. ಅದಕ್ಕೆ ನಾವು ಖೇಲೋ ಇಂಡಿಯಾ, ಖೇಲೋ ಭಾರತ್ ಮುಖಾಂತರ ಅದಕ್ಕೆ ನಾವು ಮೇಲ್ದರ್ಜೆ ಮಾಡಬೇಕು. ಈಗ ನಾವು ತಮಗೆಲ್ಲ ಗೊತ್ತಿದೆ, ಬರೀ ಕ್ರಿಕೆಟು, ಫುಟ್ಬಾಲು ಅಂಥ ಕ್ರೀಡೆಗೆ ಅತಿ ದೊಡ್ಡ ಇದು ಕೊಡ್ತಾ ಇದ್ದೇವೆ ನಮ್ಮ ದೇಶದಲ್ಲಿ. ಅದೇ ರೀತಿ ನಮ್ಮ ದೇಶೀಯ ಕ್ರೀಡೆಗಳಿಗೂ ನಾವು ಒತ್ತನ್ನು ಕೊಟ್ಟು ಇಂಥ ಒಂದು ಎಂಫಸೈಸ್ ಮಾಡಿ ಇಂಥ ಒಂದು ಪ್ರೋತ್ಸಾಹ ಕೊಟ್ಟರೆ ಖೇಲೋ ಭಾರತ್ ಮುಖೇನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿರವರ ಒಂದು ಯೋಜನೆ, ಆ ಒಂದು ಯೋಜನೆ ಅಡಿ ಆ ಒಂದು ಯೋಜನೆ ಅಡಿ ನಮ್ಮ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಅತಿ ಹೆಚ್ಚು ಕ್ರೀಡಾಪಟುಗಳು ಎನ್ರೋಲ್ ಆಗಿ ಅದಕ್ಕೆ ತರಬೇತಿ ಪಡಿಬೇಕು ಮತ್ತು ಉನ್ನತ ನಮ್ಮ ಭಾರತ ದೇಶಕ್ಕೆ ಪ್ರತಿನಿಧಿಸಿ ಅದಕ್ಕೆ ಕನಿಷ್ಠ ಪಕ್ಷ ಅಂದರೂ ಒಂದು ಕಂಚಿನ ಪದಕ ಆದರೂ ತರಲೇಬೇಕು.
ಆದಷ್ಟು ಬೇಗ ಬನ್ನಿ. ವಿದ್ಯಾರಣ್ಯಪುರ ಸೆವೆನ್ ಸೋಲ್ಜರ್ಸ್.
ನೀವು ನಾವು ನೋಡಿರ್ಬೋದು, ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಮತ್ತು ಎರಡು ಸಾವಿರದ ಹದಿನಾಲ್ಕರ ನಂತರ ನಮ್ಮ ಕ್ರೀಡೆಗೆ.